ಎಂಬತ್ತು ವರ್ಷದ ವಯಸ್ಸಾದ ಶಾಂತಿ ಮಗನ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತು ಕೆಮ್ಮುತ್ತಿದ್ದಳು. ಅವಳು ಕೆಮ್ಮು ಎಷ್ಟು ತಡೆದುಕೊಳ್ಳಬೇಕು ಅಂದರೂ ತಡೆಯಕ್ಕಾಗ್ತಾ ಇರಲಿಲ್ಲ. ಏಕೆಂದರೆ ಮನೆಯಲ್ಲಿ ಅವಳು ಕೆಮ್ಮುವುದು ಯಾರಿಗೂ ಇಷ್ಟ ಆಗ್ತಾ ಇರಲಿಲ್ಲ. ಶಾಂತಿ ಕೆಮ್ಮುತ್ತಿರುವುದನ್ನು ನೋಡಿ ಅವಳ ಸೊಸೆ ತನ್ನ ಗಂಡ ರಾಕೇಶ್ಗೆ ಕೂಗುತ್ತಾಳೆ, ಅಲ್ಲಿ ನೋಡಿ ಹೋಗಿ ನಿಮ್ಮ ಅಮ್ಮಗೆ ಏನಾಗಿದೆ ಅಂತ. ಮನೆಯಲ್ಲಿ ಯಾವಾಗಲೂ ಕೆಮ್ಮುತ್ತಾನೆ ಇರುತ್ತಾರೆ, ನೀವು ಇಲ್ಲಿಗೆ ಏಕಾದರೂ ಕರೆದುಕೊಂಡು ಬಂದಿದ್ದೀರಿ ಅಂತ ಗಂಡನ ಮೇಲೆ ಕಿರುಚುತ್ತಾಳೆ. ಸೊಸೆಯ ಮಾತು ಕೇಳಿ ಶಾಂತಿ ತುಂಬ ಭಯಪಡುತ್ತಾಳೆ. ರಾಕೇಶ್ ಅಮ್ಮನ ಹತ್ರ ಬಂದು ಹೇಳುತ್ತಾನೆ, ಅಮ್ಮ, ನೀನೀಗ ಈ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಬಿದ್ದುಕೊಂಡು ಏನು ಮಾಡ್ತೀಯ? ನಾನೀಗ ನಿನಗೆ ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಬಿಟ್ಟು ಬರುತ್ತೇನೆ. ಅಲ್ಲಿ ನಿನ್ನ ವಯಸ್ಸಿನವರು ತುಂಬ ಜನರು ಇರುತ್ತಾರೆ. ಅವರ ಜೊತೆ ಮಾತನಾಡುತ್ತಾ ಇದ್ದರೆ ಅಲ್ಲಿ ನಿನಗೆ ಮನಸ್ಸು ಬರುತ್ತೆ. ಈಗ ನಿನ್ನ ಮೊಮ್ಮಗ ಮತ್ತು ಮೊಮ್ಮಗಳು ಸಹ ದೊಡ್ಡವರಾಗಿದ್ದಾರೆ, ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ನೀನು ಹೀಗೆ ಕೆಮ್ಮುತ್ತಾ ಕೂತ್ರೆ ಅವರ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗುತ್ತೆ. ಈ ಮನೆಯಲ್ಲಂತೂ ನಿನಗೆ ಯಾರೂ ಮಾತಾಡುವುದಿಲ್ಲ. ನೀನು ಇರುವಷ್ಟು ದಿನ ವೃದ್ಧಾಶ್ರಮದಲ್ಲಿ ಕಳೆ ಅಂತ ಅವಳ ಮಗ ರಾಕೇಶ್ ಹೇಳುತ್ತಾನೆ. ಮಗನ ಮಾತು ಕೇಳಿ ಶಾಂತಿಗೆ ಕಣ್ತುಂಬಿ ಬರುತ್ತೆ ಮತ್ತು ಕಣ್ಣೀರು ಸುರಿಸುತ್ತಾ ಹೇಳುತ್ತಾಳೆ, ಮಗ, ನನಗೆ ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋಗಬೇಡ. ಈಗ ನಾನು ಇರುವಷ್ಟು ದಿನ ನಿಮ್ಮ ಜೊತೆ ಇಲ್ಲೇ ಇರುತ್ತೇನೆ. ಇರದಿದ್ದರೆ ಊರಲ್ಲಿ ನಮ್ಮ ಬಂಗಲೆ ಇದೆಯಲ್ಲ, ಅಲ್ಲೇ ಎರಡು ಆಳುಗಳಿಗೆ ಇಟ್ಟುಕೊಂಡು ಬೇರೆ ಇದ್ದ ಎಲ್ಲ ರೂಮುಗಳನ್ನು ಬಾಡಿಗೆಗೆ ಕೊಟ್ಟು ನಾನು ಅಲ್ಲೇ ಇರುತ್ತೇನೆ. ನನಗೆ ಅಲ್ಲಿ ಬಿಟ್ಟು ಬಾ, ನಾನು ವೃದ್ಧಾಶ್ರಮಕ್ಕೆ ಹೋಗುವುದಿಲ್ಲ ಅಂತ ಶಾಂತಿ ಅಳುತ್ತಾ ಹೇಳುತ್ತಾಳೆ. ರಾಕೇಶ್ ಕೋಪದಲ್ಲಿ ಹೇಳುತ್ತಾನೆ, ನಾನು ನಿನಗೆ ಕೇಳ್ತಾ ಇಲ್ಲ ವೃದ್ಧಾಶ್ರಮಕ್ಕೆ ಹೋಗ್ತೀಯಾ ಅಥವಾ ಇಲ್ಲ ಅಂತ. ನಾನು ನಿನಗೆ ಹೇಳ್ತಾ ಇದ್ದೀನಿ ನಿನಗೆ ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುತ್ತೇನೆ ಅಂತ. ಮತ್ತೆ ಊರಲ್ಲಿದ್ದ ನಿನ್ನ ಯಾವ ಬಂಗಲೆ, ಆ ಬಂಗಲೆ ನನ್ನ ಹೆಸರ ಮೇಲೆ ಇದೆ. ಈಗ ನಾನು ಡೀಲರ್ ಜೊತೆ ಮಾತನಾಡಿದ್ದೇನೆ, ಇನ್ನು ಕೆಲವು ದಿನಗಳಲ್ಲಿ ಆ ಬಂಗಲೆ ಮಾರಿಬಿಡುತ್ತೇನೆ ಅಂತ ರಾಕೇಶ್ ಹೇಳುತ್ತಾನೆ. ಮಗನ ಮಾತು ಕೇಳಿ ಶಾಂತಿ ತುಂಬ ದುಃಖವಾಗುತ್ತಾಳೆ. ಏಕೆಂದರೆ ಆ ಬಂಗಲೆ ಅವರ ಪೂರ್ವಜರದು. ಅವರ ಎಷ್ಟೋ ತಲೆಗಳು ಆ ಬಂಗಲೆಯಲ್ಲಿ ಕಳೆದಿದೆ. ಪೂರ್ವಜರ ಹೆಸರ ಮೇಲೆ ಉಳಿದಿದ್ದು ಅದು ಒಂದೇ ಬಂಗಲೆ. ಇಲ್ಲಿಯವರೆಗೆ ಎಷ್ಟು ಸಮಸ್ಯೆಗಳು ಕಷ್ಟಗಳು ಬಂದರೂ ಆ ಬಂಗಲೆ ಮಾರುವ ವಿಷಯ ಯಾರೂ ಆಡಲಿಲ್ಲ. ಅದಕ್ಕೆ ಅವಳಿಗೆ ದುಃಖವಾಗುತ್ತದೆ. ರಾಕೇಶ್ ಕೋಪದಲ್ಲಿ ತಾಯಿಗೆ ಹೇಳುತ್ತಾನೆ, ಅಮ್ಮ, ನಿನ್ನ ಯಾವ್ಯಾವ ಸಾಮಾನುಗಳು ಇದ್ದಾವೋ ಅವೆಲ್ಲವೂ ಬ್ಯಾಗಲ್ಲಿ ಹಾಕಿಕೊಂಡು ಇಟ್ಟುಕೋ, ನಾಳೆನೇ ನಿನಗೆ ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುತ್ತೇನೆ ಅಂತ ಹೇಳಿ ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಶಾಂತಿ ಮಗಳು ಸುಮಾ ಅಮ್ಮಗೆ ನೋಡಲು ಬರುತ್ತಾಳೆ. ಮಗಳು ಬಂದಿದ್ದನ್ನು ನೋಡಿ ಇದ್ದಕ್ಕಿದ್ದಂತೆ ಶಾಂತಿ ಕಣ್ಣಿಂದ ನೀರು ಬರುತ್ತಿರುತ್ತೆ.
ಸುಮಾ ಕೇಳುತ್ತಾಳೆ, ಅಮ್ಮ ಏನಾಗಿದೆ, ಇಷ್ಟೊಂದು ಏಕೆ ದುಃಖದಲ್ಲಿದೆಯಾ? ಇವತ್ತು ನಿನ್ನ ಹುಟ್ಟಿದ ದಿನ, ಅದಕ್ಕೆ ನಿನಗೆ ಒಂದು ಹೊಸ ಸೀರೆ ತಗೊಂಡು ನಿನ್ನ ಜೊತೆ ಮಾತಾಡಿ ಹೋಗೋಣ ಅಂತ ಬಂದಿದ್ದೇನೆ ಅಂತ ಹೇಳುತ್ತಾಳೆ. ಮಗಳ ಮಾತು ಕೇಳಿ ಶಾಂತಿಗೆ ಮಾತಾಡೋಕ್ಕೂ ಬರುವುದಿಲ್ಲ, ಅಷ್ಟೊಂದು ಅಳುತ್ತಿರುತ್ತಾಳೆ. ಶಾಂತಿಗೂ ಗುರುತಿರುವುದಿಲ್ಲ ಇವತ್ತು ಅವಳು ಹುಟ್ಟು ಹಬ್ಬ ಇದೆ ಅಂತ. ಶಾಂತಿ ಮೊದಲು ತನ್ನ ಮಗಳಿಗೆ ಪ್ರೀತಿ ಕಾಳಜಿ ಮಾಡುತ್ತಿರಲಿಲ್ಲ, ಇವಳು ಕೊಟ್ಟ ಮನೆಗೆ ಹೋಗುತ್ತಾಳೆ ಅಂತ ಮಗನಿಗೆ ಪ್ರೀತಿಯಿಂದ ಬೆಳೆಸುತ್ತಿದ್ದಳು. ಅವನಿಗೆ ಯಾವುದೇ ರೀತಿಯ ಕಮ್ಮಿ ಇಡುತ್ತಿರಲಿಲ್ಲ. ನನ್ನ ಮುಪ್ಪಿನ ಕಾಲದಲ್ಲಿ ಅವನೇ ನನ್ನನ್ನು ಸಾಕುತ್ತಾನೆ ಅಂತ ಮಗ ಮತ್ತು ಮಗಳ ನಡುವೆ ತುಂಬ ಭೇದ ಭಾವ ಮಾಡುತ್ತಿದ್ದಳು. ಈಗ ಮಗಳ ಪ್ರೀತಿಯ ಮಾತುಗಳನ್ನು ಕೇಳಿ ಅವಳಿಗೆ ತುಂಬ ದುಃಖವಾಗುತ್ತದೆ. ಆಗ ಶಾಂತಿ ಇದ್ದ ಎಲ್ಲ ವಿಷಯವನ್ನು ತನ್ನ ಮಗಳಿಗೆ ತಿಳಿಸುತ್ತಾಳೆ. ಸುಮಾ ಹೇಳುತ್ತಾಳೆ, ಏನು ಅಣ್ಣ ಹೀಗೆ ಹೇಳಿದಾನ? ಅವನಿಗೆ ಏನು ಕಮ್ಮಿ ಇಟ್ಟಿದೆ ಅಂತ ನಿನಗೆ ಒಂದು ರೊಟ್ಟಿನೂ ಸಹ ಹಾಕಕ್ಕಾಗಲ್ವಂತೆ ನಿನಗೆ ವೃದ್ಧಾಶ್ರಮದಲ್ಲಿ ಬಿಡಲು ಅಂತ ಸುಮಾ ಕೋಪದಲ್ಲಿ ಹೇಳುತ್ತಾಳೆ. ತಂಗಿಯ ಮಾತು ಎಲ್ಲ ಕೇಳಿಸಿಕೊಂಡು ರಾಕೇಶ್ ಅವಳ ಹತ್ರ ಬಂದು ಹೇಳುತ್ತಾನೆ, ಹೌದು ನನಗೆ ಸಾಕಾಗುತ್ತಿಲ್ಲ ಅಂತ ಹೇಳುತ್ತಾನೆ. ಆವಾಗ ಸುಮಾ ಹೇಳುತ್ತಾಳೆ, ಹಾಗಾದರೆ ಊರಲ್ಲಿದ್ದ ಬಂಗಲೆಯಲ್ಲಿ ಕರೆದುಕೊಂಡು ಹೋಗಿ ಬಿಡುತ್ತೇನೆ ಅಮ್ಮಗೆ ಅಂತ ಹೇಳುತ್ತಾಳೆ. ಯಾವ ಬಂಗಲೆ? ಯಾವ ಬಂಗಲೆಯ ಬಗ್ಗೆ ಮಾತಾಡ್ತಾ ಇದೀಯಾ? ಆ ಬಂಗಲೆ ಈಗ ನನ್ನ ಹೆಸರ ಮೇಲೆ ಇದೆ, ನಾನು ಅದನ್ನು ಮಾರುತ್ತಿದ್ದೇನೆ ಅಂತ ಹೇಳುತ್ತಾನೆ. ಅಣ್ಣನ ಮಾತು ಕೇಳಿ ಸುಮಾಗೆ ತುಂಬ ಶಾಕ್ ಆಗುತ್ತೆ. ಅಮ್ಮ, ಅಣ್ಣ ಏನು ಹೇಳ್ತಾ ಇದ್ದಾನೆ? ಆ ಬಂಗಲೆ ನಿನ್ನ ಹೆಸರ ಮೇಲೆ ಇದೆ ಅಲ್ವಾ? ಅವನ ಹೆಸರ ಮೇಲೆ ಯಾವಾಗ ಮಾಡಿದೆ ಅಂತ ಕೇಳುತ್ತಾಳೆ. ಆವಾಗ ಅವನ ಹೆಸರ ಮೇಲೆ ಮಾಡಿಕೊಂಡನು, ನಿನಗೂ ಅದರಲ್ಲಿ ಪಾಲು ಬರುತ್ತೆ ಅಂದರೆ ನಿನ್ನ ಮುಪ್ಪಿನ ಕಾಲದಲ್ಲಿ ಅವಳು ನಿನಗೆ ಸಾಕುತ್ತಾಳಾ ಏನು ನಾನು ಸಾಕುತ್ತೇನೆ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸಿದನು. ನಾನು ಮಗನ ಮೋಹದಲ್ಲಿ ಏನು ಹೇಳಲಿಲ್ಲ ಅಂತ ಶಾಂತಿ ಹೇಳುತ್ತಾಳೆ. ರಾಕೇಶ್ ಸುಮಾಗೆ ಹೇಳುತ್ತಾನೆ, ನಿನ್ನ ತಾಯಿಗೆ ವೃದ್ಧಾಶ್ರಮಕ್ಕೆ ಕಳಿಸುವುದಿಲ್ಲ ಅಂದರೆ ನಿನ್ನ ಮನೆಗೆ ಕರೆದುಕೊಂಡು ಹೋಗು, ನಾನು ಬಂಗಲೆ ಕೊಡುವುದಿಲ್ಲ, ಬಂಗಲೆ ನಾನೇ ಇಟ್ಟುಕೊಳ್ಳುತ್ತೇನೆ ಅಂತ ಹೇಳುತ್ತಾನೆ. ಮಗನ ಮಾತು ಕೇಳಿ ಶಾಂತಿ ಹೇಳುತ್ತಾಳೆ, ನಾನು ಸತ್ತರೂ ನನ್ನ ಮುಖ ನೋಡಕ್ಕೆ ಬರಬೇಡ ಅಂತ ಮಗನಿಗೆ ಹೇಳುತ್ತಾಳೆ. ಆವಾಗ ಸುಮಾ ಹೇಳುತ್ತಾಳೆ, ನನ್ನ ತಾಯಿಗೆ ನಾನು ಕರೆದುಕೊಂಡು ಹೋಗಿ ಅವಳ ಸೇವೆ ಮಾಡುತ್ತೇನೆ. ನನ್ನ ಮನೆಯಲ್ಲಿ ಯಾವುದೇ ರೀತಿಯ ಕಮಿ ಇಲ್ಲ, ದೇವರ ಆಶೀರ್ವಾದದಿಂದ ಎಲ್ಲ ಇದೆ ಮತ್ತು ನನಗೆ ಒಳ್ಳೆಯ ಗಂಡನ ಮನೆ ಸಿಕ್ಕಿದೆ. ನನ್ನ ಮನೆಯವರು ತುಂಬ ಒಳ್ಳೆಯವರು. ನಾನು ಅಮ್ಮಗೆ ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಮತ್ತು ಮಕ್ಕಳಿಗೂ ಅಜ್ಜಿಯ ಜೊತೆ ಸಮಯ ಕಳೆಯುವುದು ಸಿಗುತ್ತೆ ಅಂತ ಸಂತೋಷದಿಂದ ಸುಮಾ ತನ್ನ ತಾಯಿಗೆ ಗಂಡನ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಶಾಂತಿಗೆ ಅಲ್ಲಿ ಯಾರೂ ಏನೂ ಅನ್ನುವುದಿಲ್ಲ. ಅವಳಿಗೆ ಅಲ್ಲಿ ಎಲ್ಲರೂ ತನ್ನ ಕುಟುಂಬದಂತೆ ನೋಡಿಕೊಳ್ಳುತ್ತಿದ್ದರು. ಶಾಂತಿ ಮಗಳ ಮನೆಯಲ್ಲಿ ತುಂಬ ನೆಮ್ಮದಿಯ ಜೀವನ ಕಳೆಯುತ್ತಿದ್ದಳು. ಐದು ವರ್ಷಗಳ ನಂತರ ಶಾಂತಿ ತೀರಿಕೊಳ್ಳುತ್ತಾಳೆ. ಸುಮಾ ತಾಯಿಗೆ ಮನೆಗೆ ಕರೆದುಕೊಂಡು ಬಂದಾಗಿನಿಂದ ಅಣ್ಣನ ಜೊತೆ ಅವಳ ಯಾವುದೇ ಸಂಪರ್ಕ ಇರಲಿಲ್ಲ. ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಅಣ್ಣನ ಬಗ್ಗೆ ಯಾವುದೇ ಮಾಹಿತಿ ಇರುವುದಿಲ್ಲ.
ಅಮ್ಮನ ಕೊನೆಯ ಸಮಯದಲ್ಲಿ ಅವಳ ಸೇವೆ ಮಾಡಲು ಸಿಗುತ್ತು ಅಂತ ಸುಮಾ ತುಂಬ ಸಂತೋಷವಾಗಿದ್ದಳು. ಹೀಗೆ ನೋಡ್ ನೋಡುತ್ತಾ ಹದಿನೈದು ಇಪ್ಪತ್ತು ವರ್ಷ ಕಳೆಯುತ್ತೆ. ಸುಮಾ ಅವಳಿಗೆ ಮೊಮ್ಮಗಳು ಹುಟ್ಟಿದ ಖುಷಿಯಲ್ಲಿ ವೃದ್ಧಾಶ್ರಮದಲ್ಲಿದ್ದ ಎಲ್ಲ ವಯಸ್ಕರಿಗೆ ಅವರಿಗೆ ಬಟ್ಟೆ, ತಿಂಡಿ ತಿನಿಸು ಹಂಚಲು ಹೋಗುತ್ತಾಳೆ. ವೃದ್ಧಾಶ್ರಮದಲ್ಲಿ ಅವಳು ತನ್ನ ಅಣ್ಣಗೆ ನೋಡಿ ತುಂಬ ಶಾಕ್ ಆಗುತ್ತಾಳೆ. ಕೇಳುತ್ತಾಳೆ, ಅಣ್ಣ ನೀನೇಕೆ ಇಲ್ಲಿದೆಯಾ ಅಂತ ಕೇಳುತ್ತಾಳೆ. ಆವಾಗ ಅವಳ ಅಣ್ಣ ರಾಕೇಶ್ಗೂ ವಯಸ್ಸಾಗಿರುತ್ತೆ. ಅವನು ಅಳುತ್ತಾ ಹೇಳುತ್ತಾನೆ, ಅಮ್ಮಗೆ ನಾನು ಕೊಟ್ಟ ಶಿಕ್ಷೆ ಈಗ ನನಗೆ ಬಂದಿದೆ. ನನ್ನ ಮಗನು ನನಗೆ ಮನೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ ಅಂತ ಹೇಳಿ ವೃದ್ಧಾಶ್ರಮದಲ್ಲಿ ತಂದು ಬಿಟ್ಟಿದ್ದಾನೆ. ಹೋದ ವರ್ಷನೇ ನಿನ್ನ ಅತ್ತಿಗೆ ಅದೇ ದುಃಖದಲ್ಲಿ ನಾವು ಅತ್ತೆಗೆ ಹಾಗೆ ಮಾಡಬಾರದಿತ್ತು, ಈಗ ನಾವು ಮಾಡಿದ್ದು ನಮ್ಮ ಮೇಲೆ ಬಂದಿದೆ ಅಂತ ಕೊರಗುತ್ತಾ ವೃದ್ಧಾಶ್ರಮದಲ್ಲೇ ತೀರಿಕೊಂಡಳು ಅಂತ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ದಿನಾಲೂ ಪಶ್ಚಾತ್ತಾಪದಲ್ಲಿ ಕೊರಗುತ್ತಾ ಇರುತ್ತಾನೆ. ಈಗ ದಿನಾಲೂ ಅವಳ ಅಣ್ಣ ಪಶ್ಚಾತ್ತಾಪದಲ್ಲಿ ಕೊರಗುತ್ತಾ ಇರುತ್ತಾನೆ. ಅಣ್ಣನ ದುಃಖ ಎಲ್ಲವನ್ನು ಕೇಳಿ ಅಣ್ಣಗೆ ಸಾಂತ್ವನ ಹೇಳಿ ಅಲ್ಲಿಂದ ಮನೆಯ ಕಡೆಗೆ ಹೋಗುತ್ತಾಳೆ. ಹೋಗುವಾಗ ವಿಚಾರ ಮಾಡುತ್ತಾಳೆ, ಸಮಯ ಅನ್ನುವುದು ಯಾವಾಗಲೂ ಒಂದೇ ಇರುವುದಿಲ್ಲ. ನಮ್ಮ ಸಮಯ ಚೆನ್ನಾಗಿದ್ದಾಗ, ಶರೀರದಲ್ಲಿ ಶಕ್ತಿ ಇದ್ದಾಗ ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ತುಂಬ ಸರಳ ಅನಿಸುತ್ತದೆ. ಆದರೆ ನಾವು ಮರೆತೇ ಬಿಡುತ್ತೇವೆ, ಅದೇ ಸಮಯ ಮುಂದೆ ಒಂದು ದಿನ ನಮಗೂ ಬರುತ್ತದೆ ಅಂತ. ಅದಕ್ಕೆ ಸಮಯ ಒಳ್ಳೆಯದಿರಲಿ ಕೆಟ್ಟದಿರಲಿ, ನಾವು ಮಾಡುವ ಕರ್ಮಗಳು ಒಳ್ಳೆಯದೇ ಆಗಿರಬೇಕು ಅಂತ ಸುಮಾ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಹೋಗುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.